ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಿದ್ಯಾರ್ಥಿ ಜೀವನದಲ್ಲಿ ಅಕ್ಷರ ಜ್ಞಾನಾರ್ಜನೆ ಜೊತೆಗೆ ಜೀವನದ ಮೌಲ್ಯಗಳನ್ನು ತುಂಬಿದ ಗುರುಗಳನ್ನು ಮರೆಯದೆ ಅವರನ್ನು ಗೌರವಿಸುವ ಗುರುವಂದನಾ ಕಾರ್ಯಕ್ರಮ ಒಂದು ಉತ್ತಮ ಸಂಸ್ಕಾರ ಸಂಪ್ರದಾಯವಾಗಿದೆ ಎಂದು ಶಿಕ್ಷಕಿ ಮಾಲಾ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಖಾಸಗಿ ಹೋಟೆಲ್ ಒಂದರ ಸಭಾಂಗಣದಲ್ಲಿ ಭಾನುವಾರ ಸರ್ಕಾರಿ ಬಾಲಕಿಯರ ಶಾಲೆಯ 1997-1998ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶಿಕ್ಷಕ ಬಸವಂತಯ್ಯ ಅವರು ಮಾತನಾಡಿ, ಶಿಕ್ಷಕರಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಿದೆ. ಉದಾಹರಣೆಗೆ ವಿದ್ಯಾರ್ಥಿಗಳಾಗಿದ್ದ ನೀವು ಸದ್ಯ ವಿವಿಧ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದೀರಿ. ತಾವೆಲ್ಲರೂ 27 ವರ್ಷಗಳ ನಂತರ ಒಟ್ಟಿಗೆ ಸೇರಿ ಗುರುಗಳಿಗೆ ಗೌರವಿಸುತ್ತಿರುವ ಈ ಕಾರ್ಯ ಶ್ಲಾಘನೀಯ ಎಂದರು. ಭವಿಷ್ಯ ರೂಪಣೆಗೆ ಬುನಾದಿ ಹಾಕಿದ ಗುರುಗಳಿಗೆ ಪ್ರೀತಿಯಿಂದ ಶಾಲು ಹೊದಿಸಿ ಫಲಪುಷ್ಪ ಕೊಟ್ಟು ಗೌರವಿಸಿದರು. ಬಳಿಕ ಪ್ರತಿಯೊಬ್ಬರು ಗುರುಗಳ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದುಕೊಂಡರು. ಈ ವೇಳೆ ಗುರು ಶಿಷ್ಯರು, ಸ್ನೇಹಿತೆಯರು ಎಷ್ಟೋ ವರ್ಷದ ಬಳಿಕ ಸಂಗಮವಾಗಿದ್ದರು. ಒಬ್ಬರಿಗೊಬ್ಬರು ಕಂಡು ಭಾವುಕರಾದ ಕ್ಷಣ ಕಂಡುಬಂತು. ಈ ಸಂದರ್ಭದಲ್ಲಿ ಶಿಕ್ಷಕಿಯರಾದ ದ್ರಾಕ್ಷಾಯಣಿ ಗಡಾದ್, ಮಾಲಾ, ಛಾಯಾ, ಸುಧಾ, ಬಸವರಾಜ್ ಮತ್ತು ಹಳೆಯ ವಿದ್ಯಾರ್ಥಿನಿಯರಾದ ಶರಣಮ್ಮ ಅಂಗಡಿ, ಉಮಾ ಅಂಗಡಿ, ಸಂಗೀತಾ ಜೋಶಿ, ಅನ್ನಪೂರ್ಣ ಬಳಿಗಾರ್, ನಂದಿನಿ ಪಟ್ಟಣ ಶೆಟ್ಟರ್, ಅನಿತಾ ಮುದೇನೂರ್, ಸುಷ್ಮಾ ಕುಲಕರ್ಣಿ, ಸವಿತಾ ಪಾಟೀಲ್, ಲಕ್ಷ್ಮೀ ದೇಸಾಯಿ, ಸವಿತಾ ಹಿರೇಮಠ, ವಿಜಯಲಕ್ಷ್ಮಿ ಟೆಂಗುಂಟಿ, ಗೀತಾ ಬಾವಿಮನಿ, ಸುಮಂಗಲಾ ಕಂಚಿ ಸೇರಿದಂತೆ ಅನೇಕರು ಇದ್ದರು. ಮೃತಪಟ್ಟ ಶಿಕ್ಷಕ ವೃಂದಕ್ಕೆ ಮೌನಾಚರಣೆ ಮಾಡುವ ಮೂಲಕ ಗೌರವ ಸಲ್ಲಿಸಲಾಯಿತು.